ಪರಮಾತ್ಮ ಕಾಪಾಡು ಕಾಪಾಡು. ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ಪರಮಾತ್ಮ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ಪರಮಾತ್ಮ ಬಾರೋ ನಿನ್ನ ಮುಗ ತೋರೋ, ಬಾರೋ ನಿನ್ನ ಮುಗ ತೋರೋ, ನಿನ್ನ ಸಮನಾರೋ ಜಗದೊಡೆಯ ಕೃಷ್ಣನೇ. ಪರಮಾತ್ಮ ಬಾರೋ ನಿನ್ನ ಮುಗ ತೋರೋ, ಬಾರೋ ನಿನ್ನ ಮುಗ ತೋರೋ, ನಿನ್ನ ಸಮನಾರೋ ಜಗದೊಡೆಯ ಕೃಷ್ಣನೇ. ಬಾರೋ ಕೃಷ್ಣಯ್ಯ ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ವಾಸುದೇವ ಅಂದುಗೆ ಪಾಡಗವು ಕಾಲಂದು ಕಿರುಗೆಜ್ಜೆ, ಅಂದುಗೆ ಪಾಡಗವು ಕಾಲಂದು ಕಿರುಗೆಜ್ಜೆ, ದಿಮ್ ದಿಮಿ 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 ದಿಮಿರೆನುತ್ತಾ. ಪರಮಾತ್ಮ ಅಂದುಗೆ ಪಾಡಗಾವು ಕಾಲಂದು ಕಿರುಗೆಜ್ಜೆ, ದಿಮ್ ದಿಮಿ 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 ದಿಮಿರೆನುತ್ತಾ ಪೊಂಗಳಲಾನೂದುತಾ ಪಂಗಳನೂದುತ ಬಾರಯ್ಯ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ಪರಮಾತ್ಮ ಕಂಕಣ ಕರದಲ್ಲಿ ಪೊನ್ನುಂಗುರ ಒಳೆಯೂತ ವಾಸುದೇವ, ಕಂಕಣ ಕರದಲ್ಲಿ ಪೊನ್ನುಂಗುರ ಒಳೆಯೂತ ಕಿಣ್ಕಿಣಿ ಕಿಣಿ ಕಿಣಿ ಕಿಣಿರೆನುತ, ಕಂಕಣ ಕರದಲ್ಲಿ ಪೊನ್ನುಂಗುರ ಒಳೆಯೂತ ಕಿಣ್ಕಿಣಿ ಕಿಣಿ ಕಿಣಿ ಕಿಣಿರೆನುತ ಪಂಗಳನೂದುತ ಬಾರಯ್ಯ. ಪರಮಾತ್ಮ ಪಂಗಳನೂದುತ ಬಾರಯ್ಯ, ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ಪರಮಾತ್ಮ ವಾಸ ಉಡುಪಿಯಲ್ಲಿ ನೆಲೆಯಾದಿ ಕೇಶವನೇ, ವಾಸ ಉಡುಪಿಯಲ್ಲಿ ನೆಲೆಯಾದಿ ಕೇಶವನೇ, ದಾಸ ನಿನ್ನ ಪದ ದಾಸ, ದಾಸ ನಿನ್ನ ಪದ ದಾಸ, ದಾಸ ನಿನ್ನ ಪದ ದಾಸ ನಿನ್ನ ಪದ ದಾಸ, ದಾಸ ನಿನ್ನ ಪದ ದಾಸ ನಿನ್ನ ಪದ ದಾಸ, ಸಲಹಲು ಬಾರೋ ಕೃಷ್ಣಯ್ಯ, ನಿನ್ನ ಭಕ್ತನ ಮನೆಗೀಗ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. ನಾನು ಮಾಡಿದ ಕರ್ಮ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ? ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನಾಚರಿಸುತ್ತಾ ಬಳಲುತ್ತಿರುವರೋ? ಯಾವಾತನು ಸಕಲ ಜೀವಿಗಳಿಗೆ ಆಧಾರನು, ಸರ್ವ ಸಮಸ್ತಕ್ಕೂ ಕರ್ತನು, ಸರ್ವಜ್ಞನು, ಸರ್ವವ್ಯಾಪ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ಸಕಲ ವೈಭವದಿಂದ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ?
ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ನಾನು ಈ ಕ್ಷೀರ ಭಾಗ್ಯದಿಂದಲೇ ನನ್ನ ಪ್ರಾಣವನ್ನು ಉದ್ಧರಿಸಿಕೊಳ್ಳುವೆನು. ಪರಮಾತ್ಮ, ಇದೋ ತಮಗೆ ಅರ್ಪಿತವಾಗಲಿ. ಪರಮಾತ್ಮ, ತಮಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ. ರುಕ್ಮಿಣಿ ಲೋಲ ವಾರಿಜಮಾಲ ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಬಾಲ, ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಪರಮಾತ್ಮ, ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜ ಲೋಚನ ದರ್ಶನ ತಾರ ಪರಮಾತ್ಮ, ನೀರಜ ಲೋಚನ ದರ್ಶನ ತಾರ. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ.
ಭಕ್ತ ಶಿರೋಮಣಿ ವಿದುರ, ಕುಶಲವೇ?
ಪರಮಾತ್ಮ ಪರಮಾತ್ಮ, ತಮ್ಮ ಅನುಗ್ರಹದಿಂದ ಕ್ಷೇಮದಿಂದ ಏನೋ ಪರಮಾತ್ಮ.
ವಿದುರ,
ಪರಮಾತ್ಮ
ವಿದುರ
ಪರಮಾತ್ಮ, ಈ ದೀನನ ಮೇಲೆ ದಯ ತೋರಿ ಹಿಂದಿಗೆ ದರ್ಶನವಿದ್ದಯ ತಂದೆ ಪರಮಾತ್ಮ. ಪರಮಾತ್ಮ, ತಮ್ಮ ಪಾದಧೂಳಿಯಿಂದ ನನ್ನ ಕುಟೀರವು ಪವಿತ್ರವಾಯಿತು.
ವಿದುರ,
ವಾಸುದೇವ, ಮಾರ್ಗಾಯಾಸದಿಂದ ಬಳಲಿರುವೆಯ ತಂದೆ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ, ಶತವಂದನವಯ್ಯ ಶತಪತ್ರಗಳ ನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ. ಪರಮಾತ್ಮ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದಯ ಅರಸ ಕೃಷ್ಣ, ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ.
ವಿದುರ,
ನಮಸ್ತೆ ನಮಃ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದೇ.
ವಿದುರ,
ಪರಮಾತ್ಮ,
ವಿದುರ,
ಬೆಳಗಿದೆಯ ಮನ ಮಂದಿರದೇ, ಅರಿಸಿದೆಯ ಅಂಧಕಾರ ಮನದೇ. ಪರಮಾತ್ಮ,
ವಿದುರ,
ಅರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದೇ.
ವಿದುರ,
ವಾಸುದೇವ, ಪಾ ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ. ಪರಮಾತ್ಮ
ವಿದುರ,
ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ. ಕಡುಶಿಲೆಯಾದಯಿ ಚಡನ ಕಡೆದು ಹರಿಯೇ. ಪರಮಾತ್ಮ
ವಿದುರ,
ಕಡುಶಿಲೆಯಾದಯಿ ಚಡನ ಕಡೆದು ಹರಿಯೇ ಭವ್ಯ ಮೂರುತಿಯ ಮಾಡಿದೆಯ.
ಇಲ್ಲೇ
ಪರಮಾತ್ಮ
ವಿದುರ,
ಭವ್ಯ ಮೂರುತಿಯ ಮಾಡಿದೆಯ. ತರಳ ಮೊರ ಕೇಳಿ ದುರುಳ ಇರಣ್ಣನ ಕರುಳನ್ನು ಕೊಳ್ಳಲು ಧರಿಸಿದೆಯ. ಪರಮಾತ್ಮ
ವಿದುರ,
ತರಳ ಮೊರ ಕೇಳಿ ದುರುಳ ಇರಣ್ಣನ ಕರುಳನ್ನು ಕೊಳ್ಳಲು ಧರಿಸಿದೆಯ. ಕರಿಯ ಮೊರ ಕೇಳಿ ಹರಿಯ ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಪರಮಾತ್ಮ
ವಿದುರ,
ಕರಿಯ ಮೊರ ಕೇಳಿ ಹರಿಯ ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಹನಂತ ಗುಣ ರೂಪನ ನಿನ್ನ, ಹರಿಹನಂತ ಗುಣ ರೂಪನ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ. ಪರಮಾತ್ಮ
ವಿದುರ, ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು.
ಪರಮಾತ್ಮ
ಏನಾದರೂ ಆಹಾರವನ್ನು ಕೊಡು ವಿದುರ.
ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿಡಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸಿದ ತಮಗೆ ಅಣು ಸ್ವರೂಪನಾದ ನಾನು ಏನನ್ನು ತಾನೇ ಕೊಡಬಲ್ಲೆ ದೇವ, ಏನನ್ನು ಕೊಡಬಲ್ಲೆ?
ವಿದುರ, ವಿದುರ, ನಾನೊಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ತೆರಳುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆತಂದಿತು.
ಪರಮಾತ್ಮ ವಾಸುದೇವ
ನೀನೇನು ಸಾಮಾನ್ಯನೇ ವಿದುರ? ವಿದುರ,
ಪರಮಾತ್ಮ
ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ. ವಿದುರ,
ಪರಮಾತ್ಮ
ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಗುಣವ.
ಪರಮಾತ್ಮ
ವಿದುರ,
ವಾಸುದೇವ
ವಿದುರ,
ಪರಮಾತ್ಮ,
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ವಿದುರ,
ವಾಸುದೇವ,
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಪೋದರು ಮನ ಇತ್ತಲೆ ಬಾಕುದು. ವಿದುರ,
ಪರಮಾತ್ಮ,
ಎತ್ತ ಪೋದರು ಮನ ಇತ್ತಲೆ ಬಾಕುದು, ಶಕ್ತನೆಂದೆನಿಸಿದ ವಿದುರ ವಿದುರ ವಿದುರ.
ಪರಮಾತ್ಮ,
ಶಕ್ತನೆಂದೆನಿಸಿದ ಮಕ್ತ ಸುಯೋಧನ. ವಿದುರ,
ಪರಮಾತ್ಮ,
ಶಕ್ತನೆಂದೆನಿಸಿದ ಮಕ್ತ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮರೆನು ಪನ್ನೆ. ವಿದುರ,
ಪರಮಾತ್ಮ,
ಭಕ್ತನೇ ನಿನಗಿಂತ ಉತ್ತಮರೆನು ಪನ್, ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ ವಿದುರ.
ಪರಮಾತ್ಮ,
ವಿದುರ ವಿದುರ, ನಿನ್ನ ಕೊಂಡಾಟವಾಗಿರಲಿ. ಸತತವು ನನ್ನನ್ನೇ ಧ್ಯಾನಿಸುತ್ತಾ ಗೋಮಾತೆ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯದವನೇ ವಿದುರ. ಅದನ್ ಅದಂತಿರಲಿ, ನನಗೆ ಬಹಳ ಹಸಿವಾಗಿರುವುದು, ಏನಾದರೂ ಆಹಾರವನ್ನು ಕೊಡು ವಿದುರ.
ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ?
ಏನು ಕ್ಷೀರವೇ? ನನಗತ್ಯಂತ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚೇಲನು ತಂದಿದ್ದ ಅವಲಕ್ಕಿಯ ಸಾರವನ್ನು ಈಗಲೂ ಮರೆಯುವಂತಿಲ್ಲ. ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ಆರಿಸಿಟ್ಟಿದ್ದ ಹಣ್ಣುಗಳ ರುಚಿಯನ್ನು ಆಹಾ ಈಗಲೂ ಮರೆಯುವಂತಿಲ್ಲ.
ಪರಮಾತ್ಮ,
ನಿನ್ನಲ್ಲಿರುವ ಕ್ಷೀರವು ಅದೆಲ್ಲಕ್ಕಿಂತಲೂ ಉತ್ತಮವಾದದ್ದು. ಎಲ್ಲಿ ಅದನ್ನೇ ಕೊಡುವಿದರಾ
ಪರಮಾತ್ಮ, ಏನೆಂದು ಹೇಳಲಿ? ಈಗ ತಾನೇ ಇದ್ದ ಕ್ಷೀರವನ್ನು ತಮಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿ ಉಳಿದದ್ದನ್ನು ನಾನೇ ಪಾನ ಮಾಡಿಬಿಟ್ಟೆನಲ್ಲ ಪರಮಾತ್ಮ, ನಾನೇ ಪಾನ ಮಾಡಿಬಿಟ್ಟೆನಲ್ಲ ವಾಸುದೇವ.
ವಿದುರ. ನನಗರ್ಪಿತವಾದ ಮೇಲೆ ಪಾತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ.
ಪರಮಾತ್ಮ, ಇದು ಸ್ವೀಕರಿಸಿ.
ವಿದುರ, ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನಂತಹ ಸುಳ್ಳುಗಾರನಯ್ಯ.
ಪರಮಾತ್ಮ ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲಿಗೆ ಸಹ ನೆನೆಯುವಂತೆ ವಲ್ಲ ದೇವ.
ಏಕೆ ನೆನೆಯುವುದಿಲ್ಲ? ನೋಡುತ್ತಿರು. ವಿದುರ, ವಿದುರ,
ಪರಮಾತ್ಮ,
ವಿದುರ, ನಿನ್ನ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ನಿನ್ನ ಮನದಲ್ಲಿಟ್ಟುಕೊಂಡು ಹಾಲೇ ಇಲ್ಲ ಎಂದು ಹೇಳುತ್ತಿದ್ದೆಯಲ್ಲ, ಅಲ್ಲಿ ನೋಡು ವಿದುರ, ಕ್ಷೀರವು ನಿನ್ನ ಕುಟೀರವನ್ನು ದಾಟಿ ಆ ದುರ್ಯೋಧನ ಆಸ್ಥಾನದವರೆಗೂ ವ್ಯಾಪಿಸುತ್ತಿರುವುದು.
ಧನ್ಯನಾದೆ ವಾಸುದೇವ, ಧನ್ಯನಾದೆ. ಓಂ ಓಂ ಬ್ರಹ್ಮಾಂಡಾಧೀಶ ಭುವಿಯೋಳ್ ಸಪ್ತ ಪರಿಪಾಲಿತ ಸಪ್ತಾದಿ ಮುನಿವಂದಿತ ದಾನವ ಕುಲ ನಿನಾಶಿತ ದಾನವ ಕುಲ ನಿನಾಶಿತ. ಪರಮಾತ್ಮ,
ವಿದುರ,
ಸಾಗರಾಶಯನ ಚಿರಸಾಗರಾಶಯನ ಸಾಗರಾಶಯನ ಚಿರಸಾಗರಾಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರಾಶಯನ ಚಿರಸಾಗರಾಶಯನ. ಪರಮಾತ್ಮ,
ವಿದುರ,
ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವು ಬಲು ಅಮರ. ಪರಮಾತ್ಮ,
ವಿದುರ,
ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಧೇಯವು ಬಲು ಅಮರ, ಪಾಮರರೊಳ್ಳು ನೀ ಕರುಣೆಯ ತೋರಿ. ವಾಸುದೇವ,
ವಿದುರ
ಪಾಮರರೊಳ್ಳು ನೀ ಕರುಣೆಯ ತೋರಿ, ತಾಮಸ ನೀಗಿದ ದಾಮೋದರ, ತಾಮಸ ನೀಗಿದ ದಾಮೋದರ, ಸಾಗರ ಶಯನ ಚಿರಸಾಗರ ಶಯನ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಸಾಗರ ಶಯನ ಚಿರಸಾಗರ ಶಯನ, ಸಾಗರ ಶಯನ ಚಿರಸಾಗರ ಶಯನ. ಪರಮಾತ್ಮ
ವಿದುರ
ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಜ್ಞನಾಗಿ ಮಾಡಿದೆ.
ವಿದುರ
ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು.
ವಿದುರ, ನಾನಿಂದು ಪಾಂಡವ ರಾಯಭಾರಿಯಾಗಿ ಆ ದುರ್ಯೋಧನ ಬಳಿಗೆ ತೆರಳುತ್ತಿರುವೆನು.
ಪರಮಾತ್ಮ ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಅದೆಷ್ಟು ಕೊಂಡಾಡಿದರೂ ಸಾಲದು. ಪರಮಾತ್ಮ, ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು.
ಆಯ್ತಾ ವಿದುರ?
ಪರಮಾತ್ಮ
ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನ್ನು ಸೆದೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ವಿದುರ,
ಪರಮಾತ್ಮ
ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನ್ನು ಸೆದೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ವಿದುರ,
ಪರಮಾತ್ಮ
ಹೃದಯ ಸುತರು ಸ್ವಧರ್ಮದೊಳಿರಲು. ವಿದುರ,
ಪರಮಾತ್ಮ
ಹೃದಯ ಸುತರು ಸ್ವಧರ್ಮದೊಳಿರಲು ಅತಿವ್ಯತೆಯಿಟ್ಟರು ಕುರುನಂದನರು. ವಿದುರ,
ವಾಸುದೇವ,
ಅತಿವ್ಯತೆಯಿಟ್ಟರು ಕುರುನಂದನರು, ಸತ್ಯವಂತರಿಗೆ ಸ್ಥಿರವಲ್ಲವೇಕೆ? ವಿದುರ,
ಪರಮಾತ್ಮ,
ಸತ್ಯವಂತರಿಗೆ ಸ್ಥಿರವಲ್ಲವೇಕೆ? ಕುಟಿಲ ಮತಿಗಳಿಗೆ ಶುಭಬಹುದೇ? ವಿದುರ,
ವಾಸುದೇವ,
ಕುಟಿಲ ಮತಿಗಳಿಗೆ ಶುಭಬಹುದೇ? ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನ್ನು ಸೆದೆ ಬಡಿಯದೆ ಬಿಡಲಾರೆ ಕೇಳು ವಿದುರ.
ವಾಸುದೇವ,
ವಿದುರ, ನಾನೆಂದು ಬಲ ಗರ್ವದಿಮ್ಮೆರವ ಕುರುಕುಲವನ್ನು ದರೆ ಸಹಿಸುವುದೇ? ವಿದುರ, ನಾನೆಂದು ಬಲ ಗರ್ವದಿಮ್ಮೆರವ ಕುರುಕುಲವನ್ನು ದರೆ ಸಹಿಸುವುದೇ? ಕೆಣಕೆ ಕೇಸರಿಯ ಬಣಕ್ಕೆ ಜಂಬೂತ ಕದನದಲ್ಲಿ ಜಯ ಗಳಿಸುವುದೇ? ವಿದುರ,
ಪರಮಾತ್ಮ,
ಕೆಣಕೆ ಕೇಸರಿಯ ಬಣಕ್ಕೆ ಜಂಬೂತ ಕದನದಲ್ಲಿ ಜಯ ಗಳಿಸುವುದೇ? ಉಳಿಯುವರೇ ಕೌರವರು? ವಿದುರ,
ಪರಮಾತ್ಮ,
ಉಳಿಯುವರೇ ಕೌರವರು? ಮದಂದವರ ದಪ್ಪದನ ಗೈಯಿತ ಯುಧಿಷ್ಠಿರನಿಗೆ ಜಯಂ ಸ್ಥಿರಗೊಳಿಪೆ ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡಿಸುವರನ್ನು ಸೆದೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ಆ ವಿದುರ, ನನ್ನ ಸೋದರತ್ತಿಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ಆ ದುರ್ಯೋಧನ ರಾಜ್ಯಸಭೆಗೆ ಬರುವನು.
ಪರಮಾತ್ಮ,
ನೀನು ಅಲ್ಲಿಗೆ ಬಾ. ಒಂದು ವಿಚಿತ್ರವಾದ ಪ್ರಸಂಗ ನಡೆಯುವುದು, ನೀನೇ ನೋಡುವೆಯಂತೆ.
ಪರ ಪರಮಾತ್ಮ,
ನಾನು ಮಾತಾಡ್ತೇನೆ.
ಜಗದ ಜೀವನದ ತನು ನೀನೇ, ಆಡಿಸಿ ಕುಣಿಸಿ ಮಯೆಯ ಕವಿಸಿ, ಆಡಿಸಿ ಕುಣಿಸಿ ಮಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ.
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ.
ವಿದುರ,
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರೊಳು. ಪರಮಾತ್ಮ
ವಿದುರ,
ಬಲ್ಲವರಿಲ್ಲ ಜಗದ ಜೀವರೊಳು, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ. ಪರಮಾತ್ಮ
ವಿದುರ,
ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ವಾಸುದೇವ ನೀ ಪರಿಪಾಲಿಪ ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದ ತನು ನೀನೇ.
ವಿದುರ.
ಹಾಡಿಸಿ ಕುಣಿಸಿ ಮಯೆಯ ಕವಿಸಿ, ಹಾಡಿಸಿ ಕುಣಿಸಿ ಮಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ಜಗದ ಜೀವಾತನೋ ನೀನೇ.
ಸೈಲೆಂಟ್ ಸೈಲೆಂಟ್.